Rajyotsava ಸಡಗರದಲ್ಲಿ ಕಿಡಿಗೇಡಿಗಳ ಅಟ್ಟಹಾಸ. ಬೆಳಗಾವಿಯಲ್ಲಿ ಮತ್ತೋರ್ವ ಯುವಕನಿಗೆ ಚಾಕು ಇರಿತ. ಕೆಕೆ ಕೊಪ್ಪ ಗ್ರಾಮದ ಆದಿತ್ಯ ಬೆಂಡಿಗೇರಿ ಎಂಬಾತನಿಗೆ ಚಾಕು ಇರಿತ. ರಾಜ್ಯೋತ್ಸವ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದ ಆದಿತ್ಯ ಅದೇ ಗ್ರಾಮದ ಯುವಕರಿಂದ ಚಾಕು ಇರಿದ ಆರೋಪ. ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಗೆ ಗಾಯಾಳು ಆದಿತ್ಯ ದಾಖಲು. ಕ್ಯಾಂಪ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದಾಗಿದೆ. ನೋಡಿ, ಬಹಳ ಅದ್ದೂರಿಯಾಗಿ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ರು. ಆದ್ರೆ ರಾಜ್ಯೋತ್ಸವ ಮೆರವಣಿಗೆಯಲ್ಲಿ ಭಾಗಿಯಾದವರ ಮೇಲೆ ಚಾಕು ಇರಿತ ಮಾಡಿರುವಂತ ಘಟನೆ ನಡೆದಿರುವಂತದ್ದು. ಮತ್ತೆ ಅದೇ ಗ್ರಾಮದ ಯುವಕರಿಂದ ಚಾಕು ಇರಿತ ಆಗಿರುವಂತ ಹಿನ್ನೆಲೆಯಲ್ಲಿ ಒಂದಷ್ಟು ಅನುಮಾನಗಳು ಹುಟ್ಕೊಳ್ತಾ ಇರೋದು. ಏನಂತ, ಇದು ಬೇಕು ಅಂತ ಪ್ಲಾನ್ ಮಾಡಿರೋದಾ, ಚಾಕು ಇರಿತ ಮಾಡ್ಲೇಬೇಕು ಅಥವಾ ಟಾರ್ಗೆಟ್ ಮಾಡ್ಲೇಬೇಕು ಅಂತ ಮುಂಚಿತವಾಗಿ ಪ್ಲಾನ್ ಮಾಡ್ಕೊಂಡಿದ್ರ? ಹೇಗಿದ್ರು ಮೆರವಣಿಗೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರ್ತಾರೆ, ಸುಮಾರು 6 ಲಕ್ಷ ಜನ ಸೇರಿದ್ರು ನಿನ್ನೆ. ಜನ ಸೇರ್ತಾರೆ, ಯಾರು ಯಾರಿಗೆ ತಿವಿದ್ರೂ ಗೊತ್ತಾಗಲ್ಲ ಅಂತ ಪ್ಲಾನ್ ಮಾಡ್ಕೊಂಡು ಚಾಕು ತೆಗೆದುಕೊಂಡೇ ಬಂದಿದ್ರಾ ಅನ್ನೋ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಅಂದ್ರೆ ಕೆಲವು ಘಟನೆಗಳು ಹೆಂಗಾಗ್ಬಿಡುತ್ತೆ ಅಂತಂದ್ರೆ ಅಲ್ಲಿ ಮಾತಿಗೆ ಮಾತು ಬೆಳೆದು ಇನ್ನೇನೋ ಮಾಡೋದು ಅನ್ನೋ ತರ ಆಗುತ್ತೆ. ಬಟ್ ಇಲ್ಲೇನಾಗಿದೆ, ಮೊದಲೇ ಮುಂಚಿತವಾಗೇ ಪ್ಲಾನ್ ಮಾಡ್ಕೊಂಡು ಬಂದಿದ್ರಾ ಅನ್ನುವಂತ ಅನುಮಾನ ಹುಡ್ಕೊಳ್ತಾ ಇರೋದು. ರಾಜ್ಯೋತ್ಸವ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದಂತ ಆದಿತ್ಯ ಅದೇ ಗ್ರಾಮದ ಯುವಕರಿಂದ ಚಾಕು ಇರಿತಕ್ಕೊಳಗಾಗಿದ್ದಾರೆ. ಸದ್ಯ ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದ್ದು ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ.
ಎದಕ್ ಸಂಬಂಧನ? ಪುಣ್ಯ ಮುಂದ ಅವ್ರ ಹೆಸರೇನ್ ಗೊತ್ತೈತಿ? ಏನ?
ಕಿರಣ್ ಕಿರಣ್ ಕುರ್ಬರ್.
ಹ? ಗೊಬ್ರ.
ಕುರ್ಬರ್.
ಒಬ್ಬ ಚಾಕು ಹಾಕ್ಯಾನ. ಅಣ್ಣ, ಎದಕ್ ಬಂದಿದ್ದೆ ಅಣ್ಣ ನೀ? ಅಣ್ಣ, ಎದಕ್ ಬಂದಿದ್ದೀನಿ? ಎದಕ್?